ಹಾಯ್ ಎಲ್ಲೋ ಎಲ್ಲ ಹೆಂಗಿದ್ರಿ? ಇದು ನಮ್ಮೂರು ನಮ್ಮೂರು ಮಳೆ ಕಾಣಿ ಸ್ವಲ್ಪ ಕೂಲ್ ಕೂಲ್ ಆಯಿತು. ಅದೇ ಸೆಕೆಗಾಲ ಬಂದರೆ ಎಷ್ಟೊತ್ತಿಗೆ ಮಳೆ ಯಾರು ಬತ್ತಂತ ಅನ್ಸುತ್ತೆ. ಆದರೆ ಇವತ್ತು ಕಂಡ್ರೆ ಒಳ್ಳೆ ಮಳೆ, ಮನೆ ಮುಂದೆ ಫುಲ್ ಗೆತ್ತಿ ಎಲ್ಲ ಫುಲ್ ಆಯಿತು. ಹಾಯ್ ಎಲ್ಲರಿಗೂ. ಇದು ನೋಡಿ, ಇದು ನಮ್ಮ ಮನೇಲಿ ಆದಂಥ ಮಾವಿನ ಹಣ್ಣು ಆಯಿತಾ. ಇದರಲ್ಲಿ ತುಂಬ ತುಂಬ ಕಾಯಿ ಇದೆ ನೋಡಿ. ಇದು ಸ್ವಲ್ಪ ಹಣ್ಣು ಹಣ್ಣಾಗಿದೆ, ಅದ್ರ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಈ ಥರ. ಇದು ಸ್ವಲ್ಪ ಗ್ರೀನ್, ಇದು ಸ್ವಲ್ಪ ಎಲ್ಲೋ ಎಲ್ಲೋ ಟೈಪ್ ಆಗಿದೆ ಅಲ್ಲ, ಇದೆಲ್ಲ ಹಣ್ಣಾಗಿದೆ. ನಮ್ಮನೇಲಿ ಇನ್ನೊಂದು ಸಹ ದೊಡ್ಡದು ಮರ ಇತ್ತು, ಅದು ಇವಾಗ ಇಲ್ಲ. ಇದೇ ಸೇಮ್ ಮಾವಿನ ಹಣ್ಣು, ತುಂಬ ರುಚಿ ಇತ್ತು ಆಯಿತಾ ಮಾತ್ರ. ನಂದು ಅಜ್ಜ ನಟ್ಟಿದ್ದು ಆ ಮರ, ಈ ಮರ ಹಾಗೆ ಹೀಗೆ. ಮತ್ತೆ ಒಂದು ಸೈಡ್ ಆಚೆ ಗದ್ದೆ ಸೈಡ್ ಹೋಗಿದೆ ಮರ, ತುಂಬ ದೊಡ್ಡದಿದೆ ಇದು ಮರ. ಇದಕ್ಕಿಂತ ದೊಡ್ಡ ಮರ ಒಂದಿತ್ತು. ಇನ್ನೊಂದೆಂತ ಅಂದರೆ, ನಂದು ಅಜ್ಜನೇ ನಟ್ಟಿದ್ದು ಆಯಿತಾ ಹಲಸಿನ ಮರ. ಬಟ್ ಅದು ನಾನು ಚಿಕ್ಕ ವಯಸ್ಸಿಂದ ಇದುವರೆಗೂ ಅದು ಹಣ್ಣು ಆಗಲಿಲ್ಲ, ಒಂದು ಕಾಯಿ ಆಗಲಿಲ್ಲ. ಅದು ಇವಾಗ ಆಗಿದ್ದು. ಅಂದರೆ ಎಷ್ಟೋ ಇವಾಗ ಇಪ್ಪತ್ತು ಇಪ್ಪತ್ತೈದು ವರ್ಷದ ಮೇಲೆ ಇದೊಂದಿಷ್ಟು ಕಾಯಿ ಆಗಿದ್ದು. ನಮ್ಮಮ್ಮ ಹೇಳಿದರು ಅದು ಎಂತ ನಿಲ್ಲುವುದಿಲ್ಲ, ಅದು ಉದುರಿ ಹೋಗ್ತದೆ ಅಂತ. ಕೆಲವ್ದು ಹಾಗೆ ಅಲ್ಲ, ಹಲಸಿನ ಮರ ಎಲ್ಲ ಅಂದರೆ ಕಾಯೆಲ್ಲ ನಿಲ್ಲುವುದಿಲ್ಲ ಜಾಸ್ತಿ. ಇವಾಗ ನೋಡಿ ಇದು ಇದರಲ್ಲಿ ಒಂದು ಇದೆ, ಮೂರು ಮೂರು ನಾಲ್ಕು ಐದು ಆರಿದೆ, ದೊಡ್ಡ ದೊಡ್ಡದಾಗಿದೆ ಇವಾಗ. ಟೇಸ್ಟ್ ಹೇಗಿದೆ ನಮ್ಮಮ್ಮ ಹೇಳಿದರು, ಅದಷ್ಟು ಅಂದರೆ ದಪ್ಪ ದಪ್ಪ ಸೊಳೆ ಇರಲ್ಲ, ತೆಳು ತೆಳು ಇರ್ತದೆ ಅಂತ ನೋಡಿ. ಇದು ಇದು ಈಚೆದು ಒಂದು ಸ್ವಲ್ಪ ದಿನ ಅದ್ರ ಮೇಲೆ ಕಟ್ ಮಾಡ್ಬೋದೇನೋ, ಮತ್ತೆ ಕೆಲವುದು ಸ್ವಲ್ಪ ಟೈಮ್ ತಗೊಳ್ತದೆ, ಇನ್ನೂ ಕಾಯಿ ಇದೆ ಅಲ್ಲ ಹಾಗೆ. ಈ ಇವಾಗ ಸ್ವಲ್ಪ ಮಳೆ ಬಂದರೆ ಆಯಿತು ಆಯಿತಾ, ಮತ್ತೆ ಉರಿ. ಇವಾಗನೂ ಹಾಗೆ, ಬೆಳಿಗ್ಗೆ ಆಗುವಾಗ ಫುಲ್ ಉರಿ ಮಾತ್ರ, ಇಲ್ಲಿ ನಿಂತ್ಕೊಳ್ಳಿಕ್ಕಾಗೋದಿಲ್ಲ. ನಾನು ಇವಾಗಷ್ಟೇ ಹೇಳ್ದೆ ಅಲ್ಲ, ಆ ಮಾ ಆ ಮಾವಿನ ಮರಕ್ಕಿಂತ ಇಲ್ಲಿ ಒಂದು ಮರ ಇತ್ತು ಅಲ್ಲ ದೊಡ್ಡದು, ಅದು ಇವಾಗ ಅಂದರೆ ಇದು ತೋಡು ಬೀಳ್ತದೆ, ಈ ಮಳೆಗಾಲಕ್ಕೆ ಬೀಳ್ತದೆ ಅಂತ ಅದನ್ನ ಕಡ್ದಿದ್ದು ಆಯಿತಾ. ಅದರಲ್ಲಿ ಸ್ವಲ್ಪ ಮಾವಿನ ಕಾಯಿ ಇರಲಿಲ್ಲ. ಅದರದ್ದು ಬುಡ ನೋಡಿ ಇವಾಗ ತುಂಬ ದಪ್ಪ ಇದೆ. ತೋರಿಸ್ತೇನೆ ನಿಮಗೆ ನೋಡಿ ಆಯಿತಾ. ಕಟ್ ಮಾಡಿ ಹಾಕಿದ್ದು ಸ್ವಲ್ಪ ಆಚೆ ನಾನು ಮತ್ತು ಅಮ್ಮ ತಂದು ಹಾಕಿದ್ದೀವಿ. ಇದು ನೋಡಿ, ಇದು ಬುಡ ಇಷ್ಟು ದಪ್ಪ ಇದ್ದಿದ್ದು, ತುಂಬ ದೊಡ್ಡದಿತ್ತು, ತುಂಬ ನೆರಳು ಮಾತ್ರ ಕೊಡ್ತಿತ್ತು ಆಯಿತಾ. ಇವಾಗ ಮನೆಗೆ ಡೈರೆಕ್ಟು ಬಿಸಿಲು ಬೀಳು ನೋಡಿ, ಅರ್ಧಂಬರ್ಧ ತಿಂದು ಹಾಕಿದ್ದಾವೆ ಅವು.
ಬಿಸಾಕುವ, ಅಮ್ಮ ನೋಡಿದರೆ ಹೊಡಿತ್ರು ಮತ್ತೆ, ಅದೆಲ್ಲ ಎಂತಕ್ಕೆ ಅಂತ. ಈ ಕೆಲವು ಈ ಬೀಜ ಎಲ್ಲ ಹುಲ್ಲು ರಾಶಿಯಲ್ಲಿ ಇದೆ ಆಯ್ತು, ಅದೆಲ್ಲ ಸಿಗುವುದಿಲ್ಲ ಮಾತ್ರ. ತುಂಬ ಹುಲ್ಲು ಹುಲ್ಲು ಎಲ್ಲ ಇರ್ತದಲ್ಲ ಹಾಗೆ. ನಾನು ಟೊಮೆಟೊ ನಮ್ಮಮ್ಮ ಬೆಳೆಸಿ ತುಂಬ ಟೊಮೆಟೊ ಆಗಿತ್ತಾಯ್ತಾ, ಅದೆಲ್ಲ ತೆಗೆದು ತೆಗೆದು ಇವಾಗ ಇನ್ನೂ ಆಗುದಿಲ್ವೇನೋ, ಸ್ವಲ್ಪ ಕಾಯಿ ಮಾತ್ರ ಇದೆ ಅದರಲ್ಲಿ. ಅಂದರೆ ಅದು ತುಂಬ ಅಂದರೆ ಒಂದು ಕೆ ಜಿ ಆಗುವಷ್ಟು ಆಗಿತ್ತು ಈ ಒಂದು ಗಿಡದಲ್ಲಿ. ಇವಾಗ ನೋಡಿ ಇಲ್ಲಿ ಸ್ವಲ್ಪ ಕಾಯಿ ಇದೆ. ಕಾಣಿಸ್ತದಾ? ಈ ಬಿಸಿಲಿಗೆ ಎಲ್ಲ ಕಾ ಇದಾಗಿ ಹೋಗಿದೆ. ಹಾಗೆ ಒಳ್ಳೆ ಹಣ್ಣೆಲ್ಲ ಚೆಂದ ಇತ್ತು, ಟೊಮೆಟೊ ಹಣ್ಣೆಲ್ಲ ಒಳ್ಳೆಯದಾಗಿತ್ತು ಮಾತ್ರ.
ಇವಾಗ ಊಟ ಮಾಡುವ. ನಮ್ಮ ಮನೇಲಿ ಇವತ್ತು ದಾಲ್ ಸಾಂಬಾರು ಮಾಡಿದ್ದಾರೆ ಅಮ್ಮ, ಅದರಲ್ಲಿ ಊಟ ಮಾಡುವ. ನಿಮ್ಮದೆಲ್ಲ ಊಟ ಆಯಿತಾ?
ಕಪತೆ ಅಡ್ಡಿಲ್ಲ.
ಇದು ನಾನು ಮಡ್ಲು ಇರುತ್ತಲ್ಲ, ಮಳೆ ಬಂದರೆ ಎದುರು ಕಟ್ಟಲಿಕ್ಕೆ ಅಂತ ಮಡ್ಲನ್ನು ನೇಯೋದು. ನಮ್ಮನೆ ನಾಯಿ ಒಂದು ಭಾರಿ ಮಿಡ್ಕತ್ತಪ್ಪ ಬೆಳಗ್ಗೆಯಿಂದ, ಎಂತಕ್ಕಂದು ಗೊತ್ತಿಲ್ಲ. One madlu is ready. <laughs>